ಪ್ಯಾರ್ಗೆ ಆಗ್ಬಿಟ್ಟೈತೆ ಓಯ್ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಹಾಗೆ ಹೋಗಿಬಿಟ್ಟೈತಿ ಇವು ನಂಬುತ್ತಿ ಸಾರಿಗೆ ಸುದ್ದಿ ಕೊಟ್ಟೈತಿ.
ಕಣ್ಣು ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀದಗೀದ ಬರ್ತಾ ಇಲ್ಲ ನಮ್ದಕ್ಕೆ.
ಜಿಂದಗಿನೇ ಹಾಳಾಗಿ ಹೋಗೈತೆ.
ಪ್ಯಾರ್ಗೆ ಆಗ್ಬಿಟ್ಟೈತೆ ಓಯ್ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಜಾನ್ಗೆ ಹೋಗಿಬಿಟ್ಟೈತಿ ನಮ್ದಕ್ಕೆ, ಜಾನ್ಗೆ ಹೋಗಿಬಿಟ್ಟೈತಿ.
ಏನ್ರಿ ಗೋಪಿಯವ್ರ, ನಡು ರಸ್ತಾದಾಗ ನಿಂತ ಹಿಂಗ ಏನ ವಟ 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 ಅಂತ ಒದರಾಕತ್ತಿರಲ್ಲ, ಏನಾತ?
ಕೇಳ್ತಿಯಲ್ಲ ಹುಡುಗಿ, ನಿನ್ನ ಗುಂಗು ಬಿಟ್ಟು ನನಗೆ ಬ್ಯಾರೆ ಯಾವುದಿಲ್ಲ. ಎದ್ದುರ್ನು ನಿಂದೇ ಚಿಂತೆ, ಮಲ್ಕೊಂಡ್ರು ನಿಂದೇ ಚಿಂತೆ, ಕುಂತರ್ನು ನಿಂದೇ ಚಿಂತೆ.
ಉಂಡು ಬಂದಿ ಇಲ್ಲ?
ಊಟ ಮಾಡಿನೇ ಬಂದಿನಿ.
ಕತ್ತರಿಸಿ ಮಾತಾಡಸರ. ಒಟ್ಟನಾಗ ನನ್ನ ಗುಂಗ ಹಿಡಿದು ದಂಗ ಬಡ್ದೈತಿ ಅಂದಂಗ ಆತ. ನೋಡ ನಾ ಹೆಂಗ್ ಹೇಳ್ತೀನಿ.
ಕೇಳ್ತಿಯಲ್ಲ ಹುಡುಗಿ, ನಿನ್ನ ಗುಂಗುನ
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ.
ಇವನವ
ಕೇಳ್ತಿಯಲ್ಲ ಹುಡುಗಿ, ನಿನ್ನ ಗುಂಗಿನಾಗ ನನ್ನ ಗಾಡಿ ಎಷ್ಟೆಷ್ಟೋ ಎತ್ತರ ಗುಡ್ಡ ಏರಾಕತ್ತೈತಿ. ಒಮ್ಮೆ ಈ ಕಡೆ ಹೋತದ, ಒಮ್ಮೆ ಈ ಕಡೆ ಹೋಗ್ತದ, ಗೇರ್ ಸಹಿತ ತಾನೇ ಬೀಳಕತ್ತಾವ.
ಈ ಕಡೆ ಹೋಗತಿ, ಈ ಕಡೆ ಹೋಗತಿ, ಈ ಕಡೆ ಹೋಗ್ಬರ್ತೈತಿ. ಏಯ್ ಗೇರ್ ಹೆಂಗ ತಾನ ಬೀಳ್ತಾವ, ಅವು ಹೆಂಗ್ ಗೇರ ಹಾಕ್ಲಾರ್ದ ಬೀಳ್ತಾವ ನೀ ಗೇರ?
ಕೇಳ್ತಿಯಲ್ಲ ಹುಡುಗಿ, ನನ್ನ ಗಾಡಿ ಒಳಗ ಅಷ್ಟು ಪವರ್ ಐತಿ, ಹಾರ್ನ ಗಟ್ಟಿಯಾಗಿ ಹಿಡ್ದಂದ್ರ ಗೇರ್ ಹಾಕೋ ಅವಶ್ಯಕತೆನೇ ಇಲ್ಲ.
ಗಾಡಿ ಒಳಗ ಪವರ್ ಐತಿ, ಆದ್ರ ಎಣ್ಣಿಲ್ಲ. ಎಣ್ಣೆ ಇದ್ರು ಕೆಲ್ಸಕ್ಕೆ ಬರುದಿಲ್ಲ. ನಿತ್ ನಾವು ಮುಂದೆ ಲಬ ಲಬ ಹೊಯ್ಕೊಳ್ಳೋದು ದುಡ್ನಿ ಕಡೆ ಮಾರಿ ಮಾಡಿ.
ಎಳ್ನೀರ್ ಅದಾವನ್ರಿ?
ಅಲ್ರಿ, ಗೇರ್ ಹೆಂಗ ತಂತಾನ ಬೀಳ್ತಾವ? ಅದು ಹಾರ್ನ್ ಹೊಡೆದ್ರೆ ಗೇರ್ ಬೀಳ್ತಾವ. ನಾ ಫಸ್ಟ್ ಟೈಮ್ ನಿಮ್ ಬಾಯಿಂದ ಕೇಳಾತೀನಿ. ಎಲ್ಲಾ ಡ್ರೈವರ್ಗಳು ಒಂದನೇ ಗೇರ್ ಹಾಕುದಿಲ್ಲ, ಎರಡನೇ ಗೇರ್ ಹಾಕುದಿಲ್ಲ. ಏನ ಹಾಕಿದ್ರು ಟಾಪ್ ಗೇರ್ ಹಾಕ್ತಾರ ಡ್ರೈವರ್ಗಳು. ಅದನ್ನ ಬಿಟ್ರ ನೀವೇನು ಹಾರ್ನ್ ಒತ್ತಿದ್ರ ಅವ್ ಹೆಂಗ್ ಗೇರ್ ಬೀಳ್ತಾವ ನೀವು?
ಅಷ್ಟು ಪವರ್ ಐತಿ ನನ್ನ ಗಾಡಿ ಒಳಗ.
ಮತ್ತ ಪವರ್ ಹೇಳ್ತಾನ ಇವ, ಬೆಚ್ಚ ಬೀಳ್ತಾನ. ಆ ಪವರ್ ನಿನ್ನಲ್ಲಿಲ್ಲ, ಆ ಶಕ್ತಿ ಈಗ ನಿನ್ನಲ್ಲಿಲ್ಲ. ಆ ಗೇರ ತಂದು ತಾನೇ ಬೀಳ್ತಾವನ್ನಾಗತ್ತಲ್ಲ. ನನಗೂ ನಿನ್ನ ಗಾಡಿ ಹೊಡಿಬೇಕನ್ನೋ ಆಸೆ ಆಗಾಕತ್ತೈತಿ. ನನಗೂ ಗಾಡಿ ಹೊಡಿಯೋದು ಕಲಿಸ್ತೀಯಾ?
ನೀ ಹ್ಞೂ ಅಂದ್ರೆ ನಾ ಈ ಸದ್ದ ರೆಡಿನ.
ನಾ ರೆಡಿಯಾಗಿ ಭಾಳ ಹೊತ್ತಾತು, ಕಾಯ್ಕೊಂತ ಕೂತಿನ.
ಹಂಗಾದ್ರೆ ಹೋಗಿ ಒಂದು ಹೋಗಿ ಒಂದು.
ಕೊಡೋದೈತ್ ನೋಡ್ರಿ ಇದ.
ಏ ಕೊಡೋದೈತಲ್ಲ ಮಾರ್ಯ, 4 ವರ್ಷ ಆತು ಸೇಲ್ ಆಗೈತಿ ಇದು.
ತೋಳೂರ ಜಾತ್ರ್ಯಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ, ಹೆಂಗೆಂಗೋ ಆಗತೈತಿ.
ಯಬಸ್ ಯಬಸ್.
ತೋಳೂರ ಜಾತ್ರ್ಯಾಗ ನಿನ್ನ ನೆನಪ ಬರ್ತೈತಿ, ತೋಳೂರ ಜಾತ್ರ್ಯಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಏನೇನಾಗತೈತಿ, ನೆನಪ ಬರ್ತೈತಿ ಮನದಾಗ ಏನೇನಾಗತೈತಿ. ಬುದ್ಧಿಯ ಹುಡುಗಿ ನೀ ತೋಳೂರ ಹುಡುಗನ, ಬುದ್ಧಿಯ ಹುಡುಗಿ ನೀ ತೋಳೂರ ಹುಡುಗನ, ತೋಳೂರ ಹುಡುಗನ ಮನದಾಗ ಏನೇನಾಗತೈತಿ, ತೋಳೂರ ಹುಡುಗನ ಮನದಾಗ ಏನೇನಾಗತೈತಿ. ತೋಳೂರ ಜಾತ್ರ್ಯಾಗ ನಿನ್ನ ನೆನಪ ಬರ್ತೈತಿ. ನಮ್ಮೂರ ಜಾತ್ರ್ಯಾಗ ಹುಡುಗಿನಿ ಕಂಡಾಗ, ನಮ್ಮೂರ ಜಾತ್ರ್ಯಾಗ ಹುಡುಗಿನಿ ಕಂಡಾಗ, ಹುಡುಗಿನಿ ಕಂಡಾಗ ಮನದಾಗ ಏನೇನಾಗತೈತಿ, ಹುಡುಗಿನಿ ಕಂಡಾಗ ಮನದಾಗ ಏನೇನಾಗತೈತಿ. ತೋಳೂರ ಜಾತ್ರ್ಯಾಗ ನಿನ್ನ ನೆನಪ ಬರ್ತೈತಿ. ಲಾ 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 ಲಾ.
ಏನು ಚಂದ ಜಾಡಿಸ್ತೀರಿ.
ಲೇ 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 ಲೇ, ಯಾವನಲೇ ನನ್ನ ಮಗಳನ್ನ ಉಳಿಸ್ಕೊಂಡು ಹೊಂಟಿಯಲ್ಲ ಯಾವ? ಹಂಗೆ ಆಗ್ಯದ ಮುಸ್ಕಿಲ್ ಅದು.
ಹಲೋ, ನಿನ್ನ ಮಗಳು ನಾ ಯಾಕೆ ಓಡಿಸ್ಕೊಂಡಿವಲ್ಲ ಮಗನ?
ಅಲ ಮಗನ ಗೋಪ್ಯ, ತುಡುಗ ಬೆಕ್ಕಿನಂತ ಸುಳಿ ಮಗನ.
ಅಲ್ಲ ಮಗನ, ಕದ್ದು ನೋಡು ಕರಿನ ಎಂತ ಸುಳಿ ಮಗನ.
ಲವ್ನವ್ನ ನನ್ನ ಮಗಳ ಕೈ ಹಿಡಿದು ನನಗೆ ಕರಿ ನಾಯಿ ಅಂತೆಲ್ಲೋ ಬೋಸಡಿ ಮಗನ. ಏ ತಗಿನ ಹಾಗೆ
ನಮಸ್ಕಾರ ರೀ ಶೆಟ್ರು, ನಮಸ್ಕಾರ ರೀ. ನಿಮ್ಮ ಮಗಳ ಕೂತು ನನಗೆ ಕಾರ್ ಗಾಡಿ ಹೊಡಿಯಾಕ ಬಂದ್ರು, ಅದಕ್ಕಂದು ನಾ ಕಾರ್ ಗಾಡಿ ಕಲ್ಸಕ್ಕೆ ಬಂದೆ.
ಕಾರ್ ಗಾಡ್ಯಾಗ ಪವರ್ ಇಲ್ಲ ಅಂದಳಲ್ಲ ನಮ್ಮ ಮಗಳು.
ಪವರ್ ಐತಿ, ಎಣ್ಣಿಲ್ಲ.
ಎಣ್ಣೆ ಇಲ್ಲ.
ಆ ದುದನಿ ಪೆಟ್ರೋಲ್ ಪಂಪ್ನಾಗ ಎಣ್ಣೆ ಆಗ್ಯದ.
ಹೌದು,
ಕಬ್ಬಿನ ಡ್ಯಾನ್ಸ್.
ಹೌದನ ಮಗಳ? ಅವ ಹೇಳೋ ಮಾತ ಖರೆ ಏನು?
ಇಲ್ಲ ಪಪ್ಪ. ಯಪ್ಪ ಯಪ್ಪ, ಇಟ್ಟು ಕೆಟ್ಟದಾಗ ಅಳಸ್ತವನ. ಯಪ್ಪ, ನನ್ನ ಪಾಡಿಗೆ ನಾ ಹಾದಿ ಹಿಡಿದು ಹೊಂಟಿದ್ನ, ಇವ ನನ್ನ ಜಗ್ಗಾಡಿ ಮುಂದೆ ಏನ್ ಮಾಡಿದ ಗೊತ್ತೇನು?
ಮುಂದೇನ್ ಮಾಡ್ದ?
ನೋಡ್, ನಾ ಆತರ ಎರಡು ತ್ರಾಸ ಆಕೈತಿ ಅವ್ರಿಗೆ. ಯಪ್ಪ.
ಹೌದನೋ ಗೋಪ್ಯ?
ಮುಂದ ನನ್ನ ಜಗ್ಗಾಡಿ ಬಾ ಹತ್ತಿ ಹೊಲ್ಕಂದ. ನಾವಲ್ಲಪ್ಪ, ಅಲ್ಲಿ ಹೋದ್ರು ನೀ ಏನು ಮಾಡಿದಿಲ್ಲ, ನನಗ ಹಸ್ತೆ ಅಂತ ಒಲ್ಲದ್ರು ಹೇಳ್ಕೊಂಡು ಹೊಂಟಿದ್ ನನಗ.
ಮಗನ ಗೋಪ್ಯ, ಸಿಟ್ಟೆಲ್ಲ ರಗಡ ಬರ್ಬೇಕತ್ತದ.
ಏ ಗೋಪ್ಯ,
ಆದ್ರ ತಳ ಹೇಳಿದ್
ಏ ಯಪ್ಪ, ನೀ ಗಂಡಸರ್ ಹೌದಲ್ಲೇ? ಏ ಬೋಸ್ಲಿಕ್ಕೆ, ನೀ ಗಂಡಸರ್ ಹೌದಿಲ್ಲ? ಏ ಯಾವ ಲೇ ನೀ? ಅಲ್ಲ, ಸಮಾಧಾನ.
ಹಾ.
ನಿಮ್ಮಪ್ಪ ಇತ್ಲ ಹೆಂಗಸು ಅಲ್ಲ, ಇತ್ಲ ಗಂಡಸು ಅಲ್ಲ ನಿಮ್ಮಪ್ಪ.
ಏ ನೀ ಸುಮ್ಮನೆ.
ಚಕ್ಯಾನ ಚಕ್ಯ.
ಏ ಯಪ್ಪ, ಅಲ್ಲ, ನಿನ್ನ ಕಣ್ಣು ಎದುರಿಗ ನಿನ್ನ ಮಗಳಿಗೆ ಒಬ್ಬ ರೇಪ್ ಮಾಡ್ತಾನಂದ್ರ ಸುಮ್ಮನೆ ನಿಂತರ ಸಿಟ್ಟು ಬರುದಿಲ್ಲ ಏನ್ ನಿನಗ?
ಮಗನ, ನಾ ಚಕ್ಕೆ ಇಲ್ಲ ಮಗನ, ನೀ ಚಕ್ಯ, ನೀ ಚೌಡ್ಯನ್ ಚಕ್ಕೆ ಐತಿ ಚೌಡ್ಯಂದು. ಮಗನ, ನನಗವ ಮೂರು, ನಿನಗವ ಎರಡು. ಯಾರ್ ಚಕ್ಕೆ ಹೇಳ್ರು?
ಅದು ಇದ್ರೆ ಹಿಂಗ್ಯಾಕೆ ಆತಿತ್ತು ಮಗನ?
ಏಯ್!
ಏ ಗೋಪ್ಯ, ನಮ್ಮಪ್ಪಗೆ ಚಕ್ಕ ಬೇಡ.
ಹಾ.
ಆ
ಯಾಕಂದ್ರ ಅವ ನನ್ನ ಹುಟ್ಟಿಸ್ಬೇಕಾದ್ರ ಅಟ್ಟಿಡ್ ತ್ರಾಸ ತಗೊಂಡಿಲ್ಲ, ನಾಲ್ಕು ಕೌದಿ ಹರಿದು ಮೊಳಕಾಲ್ ಕೆತ್ತಿಸ್ಕೊಂಡ ನಾವ.
ಆ ಆ
ಇಂಥ ಫಿಗರ್ ಹೊರಗೆ ಬಂದೈತಿ, ಅದ್ರ ಗಂಡಸ್ತನಕ್ಕೆ ಸವಾಲ್ ಹಾಕ್ಬೇಡ.
ಮಗಳ,
ಆದ್ರ ನಿನ್ನ ಕೈಲಿ ಆಗಲ್ಲ ಅಂತ ಹೇಳೋ ಒಪ್ಕೋತೀನಿ.
ಏ ಮಗಳ, ಬಾರವಾ ಬಾ. ಇಂಥ ಚಿದ್ರ ಸುಳ್ಳು ಮಕ್ಳ ಹತ್ರ ನಮ್ದೇನ್ ಕೆಲಸ ಐತಿ, ನಡಿ ಹೋಗೋಣ.
ಯಪ್ಪ, ನಾನು ಮೊದಲು ಹೇಳ್ಕೊಂಡು ಹೋಗಿ ಇವನ್ ಮಗಲ್ ಸತ್ ಹೆಣ ನಿಂತಂಗ ನಿಂತೈತಿ, ನಡಿ ಹೋಗೋಣ. ಗೊಪ್ಪಿ ಓ ಹೋ ಬರ್ಲ?
ಹಾ, ಹೋಗ.
ಒಟ್ಟು ನೀ ಹೋಗು.
ಮನಿಗ್ ಬಾ ಗೋಪ್ಯ, ಮನಿಗ್ ಬಾ ಮಗನ.
ಗೋಪ್ಯ ದಿಂಗ ಬಡ್ದಂಗ ನಿಂತಾನ.
ಗೌರಿ ಹೇಳಿ ನಿನ್ನ ಡ್ರೈವರ್ ಕೆಲಸ ಬಿಡಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಶೆಟ್ಟಿನೇ ಅಲ್ಲ.
ಏ ತಿಂಡಿತ್ರ ಸೊಟ್ಟ ಹೊಡಿಲೆ.
ತಿಂಡಿತ್ತಂದ್ರ ಮಾಮ ನೋಡೋನು.
ಏ ಮಾಮ ಬೇಡ, ಸೊಟ್ಟ ಹೊಡಿಲೆ. ನಾ ಹೊಡಿತೀನಿ ನೋಡಿ ಈಗ.
ನೋಡಿ.
ನೀ ಹೊಡಿತಿ, ನಿನ್ ದಿನ ಕೆಲಸ ಅದೇ ಅದ, ನೀ ಹೊಡಿತೀನಿ.
ನೀ ಹೊಡಿ. ನೀ ಹೊಡಿ.
ನಾವು ವರ್ಷಕ್ಕೊಮ್ಮೆ ಸಂಕ್ರಾಂತಿ ಜಾತ್ರೆಗೆ ನಾಟಕ ಮಾಡೋರು ನಾವು.
ಇನ್ನೊಂದ್ ಬಿಡ್ಕೊಂಡ್ ನೋಡು.
ನಿಮ್ ದಿನ ಬಿಸ್ನೆಸ್ ಅದೇ ಅದ.
ಅಯ್ಯಪ್ಪ, ಅದು ಅದು ಬಂದ ನನ್ನ ಗಂಟು ಬಿಡ್ಬೇಕಾ ನೀ ಸೂರ?
ಶೆಡ್ ಹೊಡೆದೆ.
ಇನ್ನೊಂದ್ ಬಿಡ್ಕೊಂಡ್ ನೋಡು.
ಬಿಡ್ರಪ್ಪ, ನೀವೇನು ಬಡವ್ರ ಮಂದಿ, ಸಾವ್ಕಾರ ಮಂದಿ ಇದ್ದೀರಿ.
ನೀವೇನ್ ಬಿಡ್ರಿ.
ನೀವೇನ್ ಬಿಡ್ರಿ. ಸಾವ್ಕಾರ ನೀವೇನ್ ಬಿಡ್ರಿ, ಬಡವ್ರ ಮಂದಿ ಬಸ್ ಸ್ಟ್ಯಾಂಡ್ ಕಡೆ ಹೋಗಿರಿ ಅಪ್ಪಿ ತಪ್ಪಿ.
ಸಾವ್ಕಾರ ಮಂದಿ.
ಶೆಟ್ಟಿ ಸಿಟ್ಟು ಎಟ್ಟು ಗಟ್ಟಿ ಐತಂತ ಇವತ್ತು ಐತ್ ನೋಡ್ರಿ. ಹೋಗಲೇ ಮಗನ ಶೆಟ್ಟಿ ಹೋಗೋ, ನಿನ್ನ ಮಗಳದಳ ಬಣ್ಣದ ಚಿಟ್ಟಿ ಅಂತ. ಈಗಲೇ ಒಂದು ತಿಂಗಳದ ಆಕೆ ಹೊಟ್ಯಾಗ ಬೆಳೆಸ್ತೀನಿ ಮಗನ ಒಂದು ಚಿನ್ನದ ಮೊಟ್ಟೆ.